ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮಃ ಶಿವಾಯ ಸಾಂಬಾಯ ಹರಯೇ ಪರಮಾತ್ಮನೇ ಪ್ರಣತಕ್ಲೇಶನಾಶಾಯ ಯೋಗಿನಾಂ ಪತಯೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಶಿವಪಂಚಾಕ್ಷರ ಮಹಿಮೆಯನ್ನು ಕುರಿತು ಶಿವಪುರಾಣದಲ್ಲಿ ತುಂಬ ವಿಸ್ತಾರವಾದ ಚಿಂತನೆ ಇದೆ. ಅನೇಕ ಸೃಷ್ಟಿಯ ರಹಸ್ಯವನ್ನ ಜಗನ್ಮಾತೆ ಪಾರ್ವತಿ ಶಿವನಲ್ಲಿ ಪ್ರಶ್ನೆ ಮಾಡ್ತಾ ಹೋಗ್ತಾಳೆ, ಶಿವ ಅದಕ್ಕೆ ಉತ್ತರ ಕೊಡ್ತಾ ಹೋಗ್ತಾನೆ. ಆ ಸರಣಿಯಲ್ಲಿ ಬರಬಹುದಾದಂಥ ಒಂದು ಚಿಂತನೆ ಈ ಶಿವಪಂಚಾಕ್ಷರಿ ಮಂತ್ರ ಮಹಿಮೆ. ಅಮ್ಮ ಪ್ರಶ್ನೆ ಮಾಡ್ತಾ ಕೇಳ್ತಾಳಂತೆ, ದೇವ ನನಗೆ ಪಂಚಾಕ್ಷರ ಮಂತ್ರದ ಮಹಿಮೆಯನ್ನು ತಿಳಿಸಿ ಅಂತ. ಅಮ್ಮನಿಗೆ ಪಂಚಾಕ್ಷರ ಮಹಿಮೆ ಗೊತ್ತಿಲ್ಲ ಅಂತ ತಿಳಿಯಬಾರದು, ಲೋಕದ ಜನರಿಗೆ ಅದು ತಿಳಿಯಬೇಕು ಅನ್ನುವ ಕಾರಣಕ್ಕಾಗಿ ಪ್ರಶ್ನೆ ಮಾಡ್ತಾಳೆ ಅಂತ ತಿಳಿಯಬೇಕಾಗಿದೆ ಅಂತ. ಆಗ ಶಿವಪಂಚಾಕ್ಷರದ ಮಹಿಮೆ, ಅದರ ಆಂತರ್ಯ, ಅದರ ತತ್ವ ಎಲ್ಲವನ್ನ ಶಿವ ತುಂಬ ವಿಸ್ತಾರವಾಗಿ ಮಾತಾಡ್ತಾ ಹೋಗ್ತಾನೆ. ಕೇವಲ ಕೆಲವೊಂದಷ್ಟನ್ನು ಆಯ್ಕೆ ಮಾಡಿ ಇಲ್ಲಿ ಹೇಳುತ್ತಿರುವಂಥ ಒಂದು ಸಣ್ಣ ಪ್ರಯತ್ನವಷ್ಟೇ. ಶಿವ ಹೇಳಿದ, ಕಿಂ ತದ್ ಬಹುವಿರ್ಮಂತ್ರೈರ್ಶಾಸ್ತ್ರೈರ್ವಾ ಬಹುವಿಸ್ತರೈಃ ಯಸ್ಯ ನಮಃ ಶಿವಾಯ ಇತಿ ಮಂತ್ರೋಯಂ ಹೃದಯ ಸಂಸ್ಥಿತಃ. ದೇವಿ, ಯಾರ ಹೃದಯದಲ್ಲಿ ಸದಾಕಾಲ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ಅನ್ನುವ ಮಹಾಮಂತ್ರ ಜಪ ಸದಾಕಾಲ ನಡೆಯುತ್ತಿರುತ್ತೋ ಅವರಿಗೆ ಅನೇಕ ಶಾಸ್ತ್ರಗಳಿಂದ ಏನು ಆಗಬೇಕಾಗಿದೆ, ಯಾವ ಮಂತ್ರಗಳಿಂದ ಏನಾಗಬೇಕಾಗಿದೆ. ಹಾಗಾಗಿ ಕೇವಲ ನಮಃ ಶಿವಾಯ ಎಂಬ ಮಹಾಮಂತ್ರವು ಸರ್ವ ವೇದ ವೇದಾಂತದ ಸಾರವಾಗಿದೆ. ಮಾತ್ರವಲ್ಲ, ಅನ್ಯ ವೇದಶಾಸ್ತ್ರಗಳನ್ನು ಓದಿ ತಿಳಿಯುವುದರಿಂದ ಏನು ಫಲವಿದೆಯೋ ಅದು ಶಿವಮಹಾಪಂಚಾಕ್ಷರದ ಮಹಿಮೆಯಲ್ಲಿ ಅಡಕವಾಗಿ ಬಿಟ್ಟಿದೆ ಅಂತ. ಮತ್ತು ಯಾರ ಬಾಯಿನಲ್ಲಿ ಸದಾಕಾಲ ನಮಃ ಶಿವಾಯ ಅನ್ನುವ ಪಂಚಾಕ್ಷರ ಮಹಾಮಂತ್ರ ಜಪವಾಗ್ತಾ ಇರುತ್ತೋ ಸಫಲಂ ತಸ್ಯ ಜೀವಿತಂ, ಅವರು ಸಾಫಲ್ಯವಾದ ಜೀವನವನ್ನು ಮಾಡಿದ್ದಾರೆ, ಸಾರ್ಥಕವಾದ ಜೀವನವದು ಅಂತ. ಏಕೆಂದರೆ ಈ ಕಲಿಗಾಲ ಇದೆಯಲ್ಲ, ಈ ಕಲಿಗಾಲದ ಮಹಿಮೆ ಬಹಳ ದುಸ್ಸರವಾದದ್ದು ಅಂತ. ಕಲವು ಕಲುಷಿತೇ ಕಾಲೇ ದುರ್ಜಯೇ ದುರತಿಕ್ರಮೇ. ಕಲಿಯುಗದಲ್ಲಿ ಕಲಿಯ ಪ್ರಧಾನ ಲಕ್ಷಣ ಏನಪ್ಪ ಅಂದರೆ ಅವನನ್ನು ಅತಿಕ್ರಮಿಸಿ ಹೋಗಲು ಸಾಧ್ಯವಿಲ್ಲ. ಏನಾದರೂ ಮಾಡಿ ತನ್ನ ಪ್ರಭಾವವನ್ನು ಬೀರಿ ಅಂತೂ ಅಧರ್ಮದಲ್ಲಿಯೇ ನಮ್ಮ ಮನಸ್ಸನ್ನು, ನಮ್ಮ ನಡೆ ನುಡಿಗಳನ್ನು ಇರುವಂತೆ ಮಾಡುವಂಥದ್ದೇ ಅವನ ಕೆಲಸವಾಗಿದೆ. ಇಂತಹ ದುಸ್ಸರವಾದ ಕಾಲದಲ್ಲಿ ಸಾಮಾನ್ಯರ ಉದ್ಧಾರವಾಗುವ ಬಗೆ ಹೇಗೆ ಅನ್ನುವುದನ್ನು ಹೇಳ್ತೇನೆ. ಆಹೃತ್ಯ ಪರಮಾಂ ವಿದ್ಯಾ ಹೃದಯ ಪಂಚಾಕ್ಷರಿ ಮಮ ಭಕ್ತ್ಯಾತು ಭಾವಿತಾತ್ಮನೋ ಮುಚ್ಯಂತೆ ಕಲಿಜಾನರಾಹ ಅಂತ ಹೇಳ್ತಾನೆ ಸ್ವಾಮಿ.
ಈ ಕಲಿಕಾಲದಲ್ಲಿ ಯಾವಾತನು ಪಂಚಾಕ್ಷರ ಮಹಾಮಂತ್ರವನ್ನು ಪಠನೆ ಮಾಡ್ತಾನೋ ಅವನು ನಿಶ್ಚಯವಾಗಿ ಕಲಿಯ ಬಾಧೆಗೆ ಸಿಲುಕುವುದಿಲ್ಲ. ಇದು ನನ್ನ ಪ್ರತಿಜ್ಞೆ ಅಂತ ಶಿವನು ಪ್ರತಿಜ್ಞಾಪೂರ್ವಕವಾಗಿ ಭಕ್ತರಿಗೆ ಇನ್ನಷ್ಟು ಅಭಯವನ್ನು ಕೊಡ್ತಾ ಇದ್ದಾನೆ. ಮಮ ಪಂಚಾಕ್ಷರಿ ವಿದ್ಯಾ ಸಂಸಾರ ಭಯತಾರಿಣಿ. ಈ ಪಂಚಾಕ್ಷರಿ ಮಹಾಮಂತ್ರವೆಂಬ ವಿದ್ಯೆಯನ್ನು ಯಾರು ಹೊಂದಿರ್ತಾರೋ ಅವರು ಈ ಸಂಸಾರದ ಭಯದಿಂದ ಪಾರಾಗ್ತಾರೆ, ಉದ್ಧಾರವಾಗ್ತಾರೆ. ಶಿವಲಿಂಗ ಪೂಜಿಸುವಾಗ ಭಕ್ತ್ಯಾ ಪಂಚಾಕ್ಷರೇನೈವ ಯೋ ಹಿಮಾಂ ಸಕೃತಶ್ಚಯೇತ್ ಸೋಪಿ ಗಚ್ಚೇತ್ ಮಮ ಸ್ಥಾನಂ ಮಂತ್ರಸ್ಯಾಸ್ಯೇವ ಗೌರವಾತ್. ಪಾರ್ವತಿ, ಲಿಂಗವನ್ನು ಪೂಜಿಸುವಾಗ ಯಾವ ಮಂತ್ರವೂ ಗೊತ್ತಿಲ್ಲ, ನನಗೆ ಕ್ರಮ ಗೊತ್ತಿಲ್ಲ, ನನಗೆ ವಿಧಿವಿಧಾನಗಳು ಗೊತ್ತಿಲ್ಲ ಅಂತ ಹೇಳುವುದು ಬೇಕಾಗಿಲ್ಲ. ಏಕೆಂದರೆ ಮನಸ್ಸಿನಿಂದ ಶುದ್ಧವಾಗಿ ನಮಃ ಶಿವಾಯ ನಮಃ ಶಿವಾಯ ಈ ಮಂತ್ರವನ್ನು ಹೇಳುತ್ತಾ ಹೇಳುತ್ತಾ ಪೂಜೆ ಮಾಡಿ, ಅರ್ಚನೆ ಮಾಡಿ, ಧ್ಯಾನ ಮಾಡಿ, ವಂದಿಸಿ ಹೀಗೆ ಮಾಡಿದರೆ ಅವನಿಗೆ ನಿಶ್ಚಯವಾಗಿ ಮಮ ಸ್ಥಾನಂ, ನನ್ನ ಸ್ಥಾನ ಅವರಿಗೆ ಲಭ್ಯವಾಗುತ್ತೆ, ಕೈಲಾಸವು ಅವರಿಗೆ ಸಿದ್ಧಿಯಾಗುತ್ತೆ ಅನ್ನುವ ಅನೇಕ ವಿಧದ ಅಭಯವನ್ನ ಮೊದಲು ಭಕ್ತರಿಗೆ ಕೊಟ್ಟು ಬಿಡುತ್ತಾನೆ. ಹೀಗಾಗಿ ಯಾರು ಈ ಪಂಚಾಕ್ಷರ ಮಹಾಮಂತ್ರವನ್ನು ಸದಾಕಾಲ ಅನುಷ್ಠಾನದಲ್ಲಿ ಇಟ್ಟುಕೊಂಡಿರ್ತಾರೋ ಅವರಿಗೆ ಬೇರೆಯ ವೇದಗಳೋ ವೇದಾಂತಗಳೋ ಚಿಂತನೆ ಬೇಕಾಗಿಲ್ಲ. ಶುದ್ಧವಾಗಿ ಇದನ್ನು ಹೇಳ್ತಾ ಹೋದರೆ ಅವರು ಶಿವಾನುಗ್ರಹಕ್ಕೆ ಪಾತ್ರ ಆಗ್ತಾರೆ. ಮತ್ತು ಈ ಶಿವಪಂಚಾಕ್ಷರ ಮಹಾಮಂತ್ರ ಯಾರು ಯಾರಿಗೆ ಹೇಳಿದ್ದು, ಯಾವಾಗ ಬಂತು ಅನ್ನುವುದು ಒಂದು ಪ್ರಶ್ನೆ. ಅದಕ್ಕೆ ಶಿವನೇ ಮೊಟ್ಟ ಮೊದಲ ಬಾರಿಗೆ ತನ್ನ ಐದು ಮುಖಗಳಿಂದ ಪಂಚಾಕ್ಷರ ಮಹಾಮಂತ್ರವನ್ನ ಒಂದೊಂದು ಅಕ್ಷರವನ್ನ ಒಂದೊಂದು ಮುಖದಿಂದ ನಾರಾಯಣ ದೇವರಿಗೂ ಬ್ರಹ್ಮದೇವರಿಗೂ ಉಪದೇಶ ಮಾಡಿದ ಅಂತ. ತಿರೋಧಾನ ಎಂಬ ತತ್ವವನ್ನು ತೆರೆಯಾಗಿಸಿ ಶಿವನೇ ಗುರುವಾಗಿ ತನ್ನ ಪಂಚಮುಖದಿಂದ ಪಂಚಾಕ್ಷರ ಮಹಾಮಂತ್ರವನ್ನು ಉಪದೇಶ ಮಾಡಿದ. ಹೀಗಾಗಿ ಮೊಟ್ಟ ಮೊದಲು ನಮಃಶಿವಾಯ ಎಂಬ ಪಂಚಾಕ್ಷರ ಮಹಾಮಂತ್ರ ಬಂದದ್ದು ಶಿವನಿಂದಲೇ. ಹೀಗಾಗಿ ಶಿವನೇ ಮೊಟ್ಟ ಮೊದಲ ಗುರು, ಆದಿಗುರು. ಹಾಗಾಗಿ ಶಿವಾಯ ಗುರವೇ ನಮಃ ಅಂತ ಹೇಳುವಂಥದ್ದೂ ಮಹಾಮಂತ್ರವಾಗಿ ಬಿಡುತ್ತೆ ಅಂತ. ಶಿವನಿಗೆ ಐದು ಮುಖಗಳು: ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಎಂಬ ಪಂಚಮುಖಗಳು ಅಂತ. ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಮುಖಗಳು ನೋಡ್ತಾ ಇರುತ್ತೆ. ಮೇಲ್ಗಡೆ ಆಕಾಶದ ಕಡೆಗೆ, ಊರ್ಧ್ವದ ಕಡೆಗೆ ಮತ್ತೊಂದು ಅದೃಶ್ಯವಾದ ಮುಖವಿರುತ್ತೆ, ಅದು ಈಶಾನ ಅಂತ. ಇಂತಹ ಐದು ಮುಖಗಳಿಂದ ಒಂದೊಂದು ಅಕ್ಷರಗಳನ್ನು ಒಂದೊಂದು ಬಾಯಿನಿಂದ ಉಚ್ಚರಿಸಿದ.
ಹಾಗೆ ಉಚ್ಚರಿಸಿದ ಪ್ರಭಾವ ಕ್ರಮೇಣ ವಿಶ್ವದ ಸೃಷ್ಟಿಗೆ ಅದು ಕಾರಣವಾಯಿತು ಅಂತ. ಈ ಐದು ಮುಖದಿಂದ ಬಂದದ್ದೇ ನಮಃಶಿವಾಯ ಎನ್ನುವ ಮಹಾಮಂತ್ರ. ನೋಡಿ, ಓಂಕಾರವನ್ನ ಸಿದ್ಧಮಂತ್ರ ಅಂತ ಹೇಳ್ತಾರೆ, ನಮಃಶಿವಾಯ ಅನ್ನುವುದನ್ನ ಸಾಧ್ಯ ಮಂತ್ರ ಅಂತ ಹೇಳ್ತಾರೆ. ಓಂಕಾರವನ್ನ ಜಪ ಮಾಡಲಿಕ್ಕೆ ಕೇವಲ ಸನ್ಯಾಸಿಗಳಿಗೆ ಮಾತ್ರ ಅಂತ ಹೇಳ್ತಾರೆ. ಆದರೆ ನಮಃ ಶಿವಾಯ ಅನ್ನುವಂಥದ್ದು ಯಾರು ಬೇಕಾದರೂ ಹೇಳಬಹುದು. ಯಾವ ಜಾತಿ, ಯಾವ ವರ್ಣ, ಯಾವ ಲಿಂಗ ಅಂತ ನೋಡಬೇಕಾಗಿಲ್ಲ. ಶುದ್ಧವಾಗಿ ಶಿವನಲ್ಲಿ ಭಕ್ತಿ ಇದ್ದವರು ಯಾರು ಬೇಕಾದರೂ ಹೇಳಬಹುದು ಅಂತ. ಹೀಗಾಗಿ ಈ ನಮಃಶಿವಾಯ ಅನ್ನುವಂಥದ್ದನ್ನ ಸ್ಥೂಲ ಪ್ರಣವ ಅಂತ ಹೇಳ್ತಾರೆ. ಇಹ ಪರ ಎರಡನ್ನೂ ಸಿದ್ಧಿ ಮಾಡುತ್ತೆ. ಪ್ರಣವಾಕ್ಷರ ಓಂಕಾರದಲ್ಲಿ ಐದು ತತ್ವಗಳಿದ್ದಾವೆ. ಅಕಾರ, ಉಕಾರ, ಮಕಾರ, ಬಿಂದು, ನಾದ ಅಂತ. ಹೀಗೆ ಈ ಓಂಕಾರವು ವ್ಯಾಪಕವಾದಾಗ, ವಿಸ್ತಾರವಾದಾಗ ಅದು ಶಿವನ ಐದು ಮುಖಗಳಾಯಿತು ಅಂತ ತಿಳಿಯಬೇಕು ಅಂತ. ಹೀಗಾಗಿ ಓಂಕಾರವೇ ಶಿವಸ್ವರೂಪವಾದರೆ ಆ ಓಂಕಾರದ ಈ ಐದು ತತ್ವಗಳೇ ಶಿವನ ಐದು ಮುಖಗಳಾಯಿತು. ಹೀಗಾಗಿ ಶಿವ ಅಂದರೆ ಓಂಕಾರ ಸ್ವರೂಪ. ಹಾಗಾದರೆ ಶಿವನ ಯಾವ ಮುಖದಿಂದ ಯಾವ ಮಹಾ ಅಕ್ಷರಗಳು ಬಂದಿತು ಅಂತ ನೋಡುವುದಾದರೆ, ತತ್ಪುರುಷ ಎನ್ನುವ ಮುಖವು ಪೂರ್ವ ದಿಕ್ಕನ್ನು ನೋಡುತ್ತೆ. ಆ ಮುಖದಿಂದ ಪಂಚಾಕ್ಷರದ ಪ್ರಾರಂಭದ ನ ಅನ್ನುವ ಅಕ್ಷರ ಹೊರಗಡೆ ಬಂತು. ಸೃಷ್ಟಿ ಎಂಬ ಕೃತ್ಯವು ಈ ಮುಖದಿಂದ ಆರಂಭವಾಯಿತು. ಭೂಮಿ ಎಂಬ ಪಂಚಭೂತ ತತ್ವವು ಇದರಿಂದ ಹೊರಬಂತು. ಇದರಿಂದ ಗಂಧ ಎಂಬ ತನ್ಮಾತ್ರೆ ಸಿದ್ಧವಾಯಿತು. ಇದಕ್ಕೆ ಮೂಗು ಪ್ರಧಾನವಾದ ಇಂದ್ರಿಯವಾಯಿತು. ಇನ್ನು ಪಂಚಪ್ರಾಣಗಳಲ್ಲಿ ಪ್ರಾಣಸ್ಥಾನ ಈ ತತ್ಪುರುಷ ಅನ್ನತಕ್ಕಂಥ ಮುಖದಿಂದ ಆಯಿತು ಅಂತ. ಎರಡನೆಯ ಮುಖ ಅಘೋರ ಮುಖ, ಅದು ದಕ್ಷಿಣ ದಿಕ್ಕನ್ನು ನೋಡುತ್ತೆ. ಪಂಚಾಕ್ಷರದಲ್ಲಿನ ಮ ಅನ್ನತಕ್ಕಂಥ ಅಕ್ಷರವು ಹೊರಗಡೆ ಬಂತು. ಸ್ಥಿತಿಕೃತ್ಯವು ಆರಂಭವಾಯಿತು. ಜಲ ಎಂಬ ಪಂಚಭೂತ ಇದರಿಂದ ಹೊರಬಂತು. ರಸ ಅಂದರೆ ರುಚಿಯನ್ನು ತಿಳಿಯುವಂಥ ತನ್ಮಾತ್ರೆ ಸಿದ್ಧವಾಯಿತು. ಜಿಹ್ವೆ ಅಂದರೆ ನಾಲಿಗೆ ಪ್ರಧಾನವಾದ ಇಂದ್ರಿಯವಾಯಿತು. ಇನ್ನು ಪಂಚಪ್ರಾಣಗಳಲ್ಲಿ ಅಪಾನಸ್ಥಾನ ಅಂತ ಹೇಳ್ತಾರೆ. ಸದ್ಯೋಜ್ಯಾತ ಈ ಮುಖವು ಪಶ್ಚಿಮ ದಿಕ್ಕನ್ನು ನೋಡುತ್ತೆ. ಪಂಚಾಕ್ಷರದಲ್ಲಿ ಶಿ ಅನ್ನುವ ಮೂರನೆಯ ಅಕ್ಷರ ಹೊರಬಂತು. ಲಯ ಎಂಬ ಕೃತ್ಯವನ್ನು ಮಾಡುವಂಥದ್ದು ಅಗ್ನಿ ಎಂಬ ಪಂಚಭೂತ ಈ ತತ್ವದಿಂದ ಹೊರಬಂತು. ರೂಪ ಎಂಬ ತನ್ಮಾತ್ರೆ ಇದರಿಂದ ಸಿದ್ಧವಾಯಿತು. ಇದಕ್ಕೆ ಪ್ರಧಾನವಾದ ಇಂದ್ರಿಯ ಕಣ್ಣು. ಇನ್ನು ಪಂಚ ಪ್ರಾಣಗಳಲ್ಲಿ ವ್ಯಾನ ಅನ್ನುವ ಸ್ಥಾನ ಅಂತ.
ವಾಮದೇವ ಎಂಬ ಉತ್ತರ ದಿಕ್ಕಿನ ಕಡೆ ನೋಡಬಹುದಾದ ಮುಖದಿಂದ ಪಂಚಾಕ್ಷರದಲ್ಲಿನ ವಾ ಅನ್ನುವ ಅಕ್ಷರ ಹೊರಬಂತು. ಬಂಧ ಅಥವಾ ತಿರೋಧಾನ ಅಂತ ಹೇಳ್ತಾರೆ. ಈ ಕೃತ್ಯವು ಮಾಡುವಂಥದ್ದು ವಾಯು ಎಂಬ ಪಂಚಭೂತ ಹೊರಬಂತು, ಸ್ಪರ್ಶ ಎಂಬ ತನ್ಮಾತ್ರೆ ಸಿದ್ಧವಾಯಿತು. ಮತ್ತೆ ಇದಕ್ಕೆ ಪ್ರಧಾನವಾದ ಇಂದ್ರಿಯ ಚರ್ಮ, ಪಂಚಪ್ರಾಣಗಳಲ್ಲಿ ಉದಾನ ಎನ್ನುವುದೇ ಇದರ ಸ್ಥಾನ ಅಂತ. ಈಶಾನ ಎಂಬ ಊರ್ಧ್ವ ದಿಕ್ಕಿನ ಕಡೆ ನೋಡುತ್ತೆ, ಅಂದರೆ ಆಕಾಶದ ಕಡೆ ನೋಡುತ್ತೆ ಮತ್ತು ಇದು ಅದೃಶ್ಯವಾದ ತಲೆ, ಇದು ಕಣ್ಣಿಗೆ ಕಾಣುವುದಿಲ್ಲ. ಹೀಗಾಗಿ ಶಿವನ ಐದು ಮುಖಗಳಲ್ಲಿ ಕಾಣುವುದು ಪ್ರಧಾನವಾಗಿ ನಾಲ್ಕು ದಿಕ್ಕಿನ ಕಡೆ ನಾಲ್ಕು ಮುಖಗಳು. ಇದನ್ನು ಬಹಳಷ್ಟು ಜನ ಬ್ರಹ್ಮ ಅಂತ ತಿಳಿದು ಬಿಡ್ತಾರೆ, ಬ್ರಹ್ಮಲಿಂಗ ಅಂತಲೂ ಮಾತನಾಡುತ್ತಾರೆ. ವಾಸ್ತವವಾಗಿ ಐದು ಮುಖಗಳೇ ಇರುವಂಥದ್ದು, ಊರ್ಧ್ವಮುಖ ಕಾಣದೆ ಅದೃಶ್ಯ ರೂಪದಲ್ಲಿರುತ್ತೆ ಎನ್ನುವುದನ್ನು ತಿಳಿಯಬೇಕಾಗಿದೆ. ಈ ಈಶಾನ ಎಂಬ ಊರ್ಧ್ವದ ಕಡೆಗೆ ನೋಡಬಹುದಾದ, ಅಂದರೆ ಮೇಲೆ ಆಕಾಶದ ಕಡೆ ನೋಡಬಹುದಾದಂಥ ಮುಖದಿಂದ ಪಂಚಾಕ್ಷರದಲ್ಲಿನ ಯಾ ಅನ್ನುವ ಅಕ್ಷರ ಹೊರಬಂತು. ಮೋಕ್ಷ ಅಥವಾ ಅನುಗ್ರಹ ಎಂಬ ಕೃತ್ಯವು ಮಾಡುವಂಥದ್ದು ಆಕಾಶ ಎಂಬ ಪಂಚಭೂತ ಇದರಿಂದ ಹೊರಬಂತು. ಇದಕ್ಕೆ ಶಬ್ದ ಎನ್ನುವ ತನ್ಮಾತ್ರೆ ಸಿದ್ಧವಾಯಿತು. ಇದಕ್ಕೆ ಕಿವಿ ಅನ್ನುವಂಥ ಇಂದ್ರಿಯ ಮತ್ತೆ ಪಂಚಪ್ರಾಣಗಳಲ್ಲಿ ಸಮಾನ ಅನ್ನುವಂಥದ್ದು ಇದರ ಸ್ಥಾನವಾಗಿದೆ. ಹೀಗೆ ಶಿವನ ಐದು ಮುಖಗಳಿಂದ ಸೃಷ್ಟಿ ಹೇಗೆ ವಿಸ್ತಾರವಾಯಿತು ಅನ್ನುವುದನ್ನು ಹೇಳಿದ್ದಾರೆ. ಇದು ಶಿವಪಂಚಾಕ್ಷರ ಮಹಾಮಂತ್ರ ಹೇಗೆ ಜಗತ್ತಿಗೆ ಸಿಕ್ಕಿತು ಅಂತ ಹೇಳ್ತಾ, ಇದು ಪರಬ್ರಹ್ಮ ತತ್ವವೇ, ಅಂದರೆ ಓಂಕಾರವೇ ಶಬ್ದರೂಪವಾಗಿ, ಶಬ್ದ ಬ್ರಹ್ಮ ಸ್ವರೂಪವಾಗಿ ಅವತಾರ ಮಾಡಿ ಬಂದಾಗ ನ ಮಹಾ ಶಿವಾಯ ಅನ್ನುವಂಥ ಮಹಾ ಅಕ್ಷರಗಳಾಗಿ ಬಂತು ಅಂತ. ಈ ವ್ಯಾಖ್ಯಾನವೆಲ್ಲವೂ ಸಹ ವೇದವಿಹಿತವಾದದ್ದು ಅಂತ, ಅರ್ಥವಾಕ್ಯವಲ್ಲ ಅಂತ ಹೇಳ್ತಾ ಇದ್ದಾರೆ. ವಿಧಿವಾಕ್ಯವಿದಂ ಶೈವಂ ನ ಅರ್ಥವಾದಂ ಶಿವಾತ್ಮಕಂ. ಇಲ್ಲಿ ಅರ್ಥವಾದ ಅಂದರೆ ಸ್ವಲ್ಪ ಯಾವುದೋ ಒಂದು ಸಣ್ಣ ವಿಚಾರ ಇರುತ್ತೆ, ಅದನ್ನು ಬೆಟ್ಟದಷ್ಟು ಮಾಡಿ ಬಣ್ಣ ಬಣ್ಣ ಬಣ್ಣವಾಗಿ ಹೇಳುವಂಥದ್ದು ಅಂತ. ಅಂದರೆ ಇಲ್ಲದ್ದನ್ನೆಲ್ಲ ಸೇರಿಸಿಕೊಂಡು ಹೇಳುವುದು, ಅದರಲ್ಲಿ ಏನು ಹುರುಳಿರೋದಿಲ್ಲ. ಆದರೆ ಇದು ಅರ್ಥವಾದವಲ್ಲ. ಇಷ್ಟು ಹೊತ್ತು ಹೇಳಿದ್ದು ಯಾವುದು ಅರ್ಥವಾದವಲ್ಲ. ಇದು ವಿಧಿವಾಕ್ಯಮಿದಂ ಶೈವಂ, ಇದು ವೇದವಿಹಿತವಾದದ್ದು, ಶಾಸ್ತ್ರ ಸಮ್ಮತವಾದಂತಹ ಚಿಂತನೆಯಷ್ಟೇ ಹೇಳುತ್ತಿರುವಂತಹ ಪ್ರಯತ್ನ. ಹೀಗಾಗಿ ಇದು ಶಿವನಿಗೆ ಅತ್ಯಂತ ಪ್ರಿಯವಾದ ಮಹಾಪಂಚಾಕ್ಷರವಾಗಿರುವುದರಿಂದ ಯಾವಾತನು ಇದನ್ನು ಅನುಗಾಲವು ಜಪ ಮಾಡ್ತಾನೋ ಅವನು ಶಿವನೇ ಆಗಿಬಿಡುತ್ತಾನೆ, ಶಿವಲೋಕವನ್ನು ಹೊಂದುತ್ತಾನೆ ಅಂತ. ಇಂತಹ ಶಿವ ಪಂಚಾಕ್ಷರ ಮಹಾಮಹಿಮೆಯನ್ನ ಪಾರ್ವತೀ ದೇವಿಗೆ ಶಿವನೇ ಹೇಳಿರುವಂಥ ಈ ಚಿಂತನೆಯನ್ನ ಹೇಳಿದ್ದು ಕೇಳಿದ್ದು ಶಿವಾನುಗ್ರಹಕ್ಕೆ ಪಾತ್ರರಾಗುವಂತಾಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮದಂ ಮೋಕ್ಷದಂ ಚೈವ ಓಂಕಾರ ನಮೋ ನಮಃ. ನಮಂತಿ ಋಷಯೋ ದೇವ ನಮಂತ್ಯಸ್ಯಪ್ಸರೋ ಗಣಾಃ ನರಾ ನಮಂತಿ ದೇವೇಶಂ ನಕಾರಾಯ ನಮೋ ನಮಃ. ಮಹಾದೇವಂ ಮಹಾತ್ಮಾನಂ ಮಹಾಧ್ಯಾನಂ ಪರಾಯಣಂ ಮಹಾಪಾಪಹರಂ ದೇವಂ ಮಕಾರಾಯ ನಮೋ ನಮಃ. ಶಿವಂ ಶಾಂತಂ ಜಗನ್ನಾಥಂ ಲೋಕಾನುಗ್ರಹಕಾರಕಂ ಶಿವಮೇಕ ಪದಂ ನಿತ್ಯಂ ಶಿಕಾರಾಯ ನಮೋ ನಮಃ. ವಾಹನಂ ವೃಷಭೋ ಯಸ್ಯ ವಾಸುಕಿಃ ಕಂಠಭೂಷಣಂ ವಾಮೇ ಶಕ್ತಿಧರಂ ದೇವಂ ವಕಾರಾಯ ನಮೋ ನಮಃ. ಯತ್ರ ಯತ್ರ ಸ್ಥಿತೋ ದೇವಃ ಸರ್ವವ್ಯಾಪಿ ಮಹೇಶ್ವರಃ ಯೋ ಗುರುಃ ಸರ್ವದೇವಾನಾಂ ಯಕಾರಾಯ ನಮೋ ನಮಃ. ಷಡಕ್ಷರಮಿದಂ ಸ್ತೋತ್ರಂ ಯಃ ಪಠೇತ್ ಶಿವಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.